ಬೆಂಗಳೂರು ನಗರ ಜಿಲ್ಲೆ ಯೋಜನಾ ಸಮಿತಿಗೆ ಸ್ಥಳೀಯ ಸಂಸ್ಥೆಗಳಿಂದ ಒಟ್ಟು ೭ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ೭ ಸ್ಥಾನಗಳು ಬಿಜೆಪಿ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಇನ್ನು ೭ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಒಟ್ಟು ೭೭ ಮತಗಳಿದ್ದು ಅದರಲ್ಲಿ ೨ ಮತಗಳು ತಿರಸ್ಕೃತಗೊಂಡವು. ಉಳಿಕೆವಿರುವ ೭೫ ಮತಗಳ ಪೈಕಿ ೫೦ಕ್ಕೂ ಹೆಚ್ಚು ಮತಗಳನ್ನು ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಪಡೆಯುವ ಮೂಲಕ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಹೀನಾಯವಾಗಿ ಸೋಲನ್ನು ಕಂಡಿದ್ದಾರೆ ಎಂದು ಬಿಜೆಪಿ ಪಕ್ಷದ ಎಸ್ಆರ್ಟಿ ಅಶೋಕ್ ರೆಡ್ಡಿ, ಯಾರಂಡಹಳ್ಳಿ ಹರೀಶ್ ರೆಡ್ಡಿ ಮತ್ತು ಹೀಲಲಿಗೆ ಕೃಷ್ಣಾರೆಡ್ಡಿರವರು ತಿಳಿಸಿದರು. ಇನ್ನು ಯೋಜನಾ ಸಮಿತಿಯಲ್ಲಿ ಗೆಲುವು ಸಾಧಿಸಿದ ಅಭ್ಯರ್ಥಿಗಳು ಹೀಲಲಿಗೆ ಉಮೇಶ್, ಕಮ್ಮಸಂದ್ರ ಶ್ರೀಮತಿ ಸುಜಾತ ಕೆಪಿ ರಾಜು, ಹೆಬ್ಬಗೋಡಿ ಶ್ರೀನಿವಾಸ್ ರೆಡ್ಡಿ, ರಾಮಸಾಗರ ವೆಂಕಟಸ್ವಾಮಿ, ಹೆಬ್ಬಗೋಡಿ ನವೀನ್, ಜಿಗಣಿ ಪುನೀತ್, ಹೆಬ್ಬಗೋಡಿ ಐಟಿಐ ರಮೇಶ್ ಎನ್ನಲಾಗಿದೆ. ಇನ್ನು ಸ್ಥಳದಲ್ಲಿ ಜೆಡಿಎಸ್ ಯುವ ನಾಯಕರಾದ ಕೆಪಿ ರಾಜಣ್ಣ, ಬಿಜೆಪಿ ಪಕ್ಷದ ಮುಖಂಡರಾದ ಸದಾಶಿವರೆಡ್ಡಿ, ಶ್ರೀಮತಿ ಸುಜಾತ ಹರೀಶ್, ಸಂಪಂಗಿ ರಾಮರೆಡ್ಡಿ, ಡಾಕ್ಟರ್ ಜಯರಾಮ್, ಜಿಗಣಿ ರಾಮಚಂದ್ರಪ್ಪ, ಶ್ರೀಮತಿ ಶಾರದಾ ವರದರಾಜ್, ಬನಹಳ್ಳಿ ಸೋಮಶೇಖರ್ ರೆಡ್ಡಿ, ಯಾರಂಡಹಳ್ಳಿ ಲಕ್ಷ್ಮೀಕಾಂತ್, ಬುಲೆಟ್ ಮುನಿಯಲ್ಲಪ್ಪ, ಮುರುಗೇಶ್, ಪ್ರವೀಣ್ ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.